ಪಾಠ ಹೇಳದ್ಬಿಟ್ಟು ಒಬ್ಬ ಮಾಸ್ಟ್ರ ಹಳ್ಳಕ್ಕೆ ಒಂದು ನೀರು ತರ ಪರಿಸ್ಥಿತಿ ಆಗಿದೆ ಉಟಕನೂರು ಪಂಚಾಯತ್ಯಾಗ. ಇಲ್ಲಿ ಏನು ತಾಲೂಕು ಆಡಳಿತ ಏನು ವಿಫಲ ಆಗಿದೆ, ಜನ ಸಾಮಾನ್ಯರಿಗೆ ಏನು ಮುಂದೆ.
ಗ್ರಾಮ ಪಂಚಾಯತ್ ಇರುತ್ತಲ್ಲ ನಿಮ್ಮ ವ್ಯಾಪ್ತಿಯಲ್ಲಿ, ಅಲ್ಲಿ ಆಡಳಿತ ವ್ಯವಸ್ಥೆ ಇರುತ್ತಲ್ಲ, ಅವ್ರೇನು ರೆಸ್ಪಾನ್ಸ್ ಮಾಡಿಲ್ಲ?
ಗ್ರಾಮ ಪಂಚಾಯತಿ ಸುಮಾರು ಏನು ಐದು ವರ್ಷದಿಂದ ಇವತ್ತೇನು ಸುಮಾರು ಇದಾದ್ರಿಂದ ಪಂಚಾಯತಿ ಹೆಸರಿಗಷ್ಟೇ ಪಂಚಾಯತಿ.
ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ.
ತಡ್ಕಲ್ ಗ್ರಾಮದ ನಿವಾಸಿಗಳಿಗೆ ದಾರಿ ಕೊಡ್ಲೇಬೇಕು, ತಡ್ಕಲ್ ಗ್ರಾಮದ ನಿವಾಸಿಗಳಿಗೆ ದಾರಿ ಕೊಡ್ಲೇಬೇಕು. ಅವರಾತ್ರಿ ಹೋರಾಟಕ್ಕೆ ಜೈವಾಗಲಿ, ಅವರಾತ್ರಿ ಹೋರಾಟಕ್ಕೆ ಜೈವಾಗಲಿ, ಸಿ ಪಿ ಎಂ ಅಲ್ಲಿ ನಡೀತಕ್ಕಂಥ ಹೋರಾಟಕ್ಕೆ ಜೈವಾಗಲಿ, ದಾರಿ ಜೈವಾಗಲಿ, ಸಿ ಪಿ ಎಂ ಅಲ್ಲಿ ನಡೀತಕ್ಕಂಥ ಹೋರಾಟಕ್ಕೆ ಜೈವಾಗಲಿ. ದಾರಿ ಮತ್ತು ಸಣ್ಣ ಪುಟ್ಟ ಸೌಲಭ್ಯ.
ಮಾನ್ವಿನಗರದ ತಾಲೂಕ್ ಪಂಚಾಯಿತಿ ಕಚೇರಿ ಆವರಣದಲ್ಲಿ ಭಾರತೀಯ ಕಮ್ಯುನಿಸ್ಟ್ ಪಕ್ಷ ತಾಲೂಕು ಸಮಿತಿ ವತಿಯಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ನಡೆದ ಅನಿರ್ದಿಷ್ಟಾವಧಿ ಧರಣಿ ಹಾಗೂ ಪ್ರತಿಭಟನೆಯಲ್ಲಿ ತಾಲೂಕು ಕಾರ್ಯದರ್ಶಿ ಯಲ್ಲಪ್ಪ ಉಟುಕ್ನೂರು ಮಾತನಾಡಿದರು. ತಾಲೂಕಿನ ತಡಕಲ್ ಗ್ರಾಮದಲ್ಲಿನ ಸರ್ವೆ ನಂಬರ್ ಎಂಟರಲ್ಲಿ ಫಲಾನುಭವಿಗಳಿಗೆ ಮಂಜೂರಾಗಿರುವ ಆಶ್ರಯ ಮನೆಗಳ ಹಕ್ಕುಪತ್ರಗಳನ್ನು ವಿತರಿಸುವುದಕ್ಕೆ ಹಾಗೂ ಅಲ್ಲಿನ ನಿವಾಸಿಗಳಿಗೆ ರಸ್ತೆ ನಿರ್ಮಾಣ ಮಾಡಿಕೊಡಬೇಕು. ಪೋತ್ನಾಳ್ ಗ್ರಾಮದಲ್ಲಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಖಾಲಿ ಇರುವ ವೈದ್ಯಾಧಿಕಾರಿಗಳ ಹುದ್ದೆಯನ್ನು ಭರ್ತಿ ಮಾಡಬೇಕು. ಪೋತ್ನಾಳ್ ಹಾಗೂ ಉಟುಕ್ನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜೆಜೆಎಂ ಕಾಮಗಾರಿಯಲ್ಲಿ ಸಾಕಷ್ಟು ಅವ್ಯವಹಾರ ನಡೆದಿದೆ, ಪರಿಶೀಲನೆ ನಡೆಸಿ ಕ್ರಮ ಕೈಗೊಳ್ಳಬೇಕು. ಇನ್ನು ತಹಸೀಲ್ದಾರ್ ಕಚೇರಿಯಲ್ಲಿ ರೈತರಿಗೆ ಕಂದಾಯ ಇಲಾಖೆಯಿಂದ ದೊರೆಯುವ ವಿವಿಧ ದಾಖಲೆಗಳನ್ನು ನಿಗದಿತ ಅವಧಿಯಲ್ಲಿ ಸಿಗುವಂತೆ ಕ್ರಮ ಕೈಗೊಳ್ಳಬೇಕು. ತಾಲೂಕಿನ ವಿವಿಧ ಗ್ರಾಮ ಪಂಚಾಯಿತಿಗಳಲ್ಲಿ ಹದಿನೈದನೇ ಹಣಕಾಸು ಯೋಜನೆಯಡಿಯಲ್ಲಿ ಸಾಕಷ್ಟು ಅವ್ಯವಹಾರ ನಡೆದಿದ್ದು, ತಪ್ಪಿತಸ್ಥರ ಮೇಲೆ ಸೂಕ್ತವಾದ ತನಿಖೆ ಕೈಗೊಂಡು ಕ್ರಮ ಕೈಗೊಳ್ಳಬೇಕು. ಕೃಷಿ ಪರಿಕರಗಳ ಮಾರಾಟ ಮಳಿಗೆಗಳಲ್ಲಿ ರೈತರಿಗೆ ಅಗತ್ಯವಿರುವ ಬೀಜ, ರಸಗೊಬ್ಬರ, ಕೀಟನಾಶಕಗಳು ಸಿಗುವಂತೆ ಕ್ರಮ ಕೈಗೊಳ್ಳಬೇಕು. ಪೋತ್ನಾಳ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನೂತನ ವಸತಿ ನಿರ್ಮಾಣ ವಿನ್ಯಾಸಗಳಿಗೆ ಅನುಮೋದನೆ ನೀಡುವಾಗ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ವಸತಿ ವಿನ್ಯಾಸ ಸ್ಥಳದಲ್ಲಿ ಮೂಲ ಸೌಲಭ್ಯಗಳನ್ನು ಖಾತ್ರಿಪಡಿಸಿಕೊಳ್ಳಬೇಕು ಹಾಗೂ ಅಗತ್ಯ ಮೂಲಭೂತ ಸೌಲಭ್ಯಗಳಿಲ್ಲದೆ ವಸತಿ ನಿವಾಸಿಗಳಿಗೆ ನೀಡಿರುವ ಅನುಮತಿಯನ್ನು ರದ್ದುಪಡಿಸಬೇಕು ಎಂದು ಪ್ರತಿಭಟನೆಯಲ್ಲಿ ಒತ್ತಾಯಿಸಿದರು.
ಹದಿಮೂರನೇ ತಾರೀಕು ಇವತ್ತು ಆಗ ತಡ್ಕಲ್ ಗ್ರಾಮದ ನಿವಾಸಿನ ದಾರಿ ಕೊಡ್ತಕ್ಕಂಥ ವಿಷಯದಲ್ಲಿ ಇವತ್ತು ತಹಸೀಲ್ದಾರ್ಗೆ ಮನವಿ ಕೊಟ್ಟಿದ್ರು ಕೂಡ ಯಾವುದೇ ಕಾರಣಕ್ಕೂ ಆ ಗ್ರಾಮದ ಕುಟುಂಬಗಳಿಗೆ ದಾರಿ ಕೊಡ್ತಕ್ಕಂಥ ನಿರ್ಲಕ್ಷ್ಯ ನಾವು ತೋರ್ತಕ್ಕಂಥ ತಾಲೂಕು ಆಡಳಿತಕ್ಕೆ ನಾವು ಇವತ್ತೇನು ಧಿಕ್ಕಾರವನ್ನು ಕೂಗುತ್ತಾ ಅವ್ರ ವಿರುದ್ಧ ಇವತ್ತು ಹೋರಾಟಕ್ಕೆ ಹಮ್ಮ ಹಮ್ಮಿಕೊಂಡಿದ್ದೀವಿ. ಶಾಂತಿ ರೀತಿ ಇವತ್ತು ಇವತ್ತು ಹೋರಾಟನ ಹಮ್ಮಿಕೊಂಡಿದ್ದೀವಿ. ಇದು ನಾವು ಈ ಹೋರಾಟನ ಯಾವುದೇ ಕಾರಣಕ್ಕೂ ತಾಲೂಕು ಆಡಳಿತ ಹಗುರವಾಗಿ ಕಾಣಬಾರ್ದು. ಕಂಡಲ್ಲಿ ಇದೇನನ್ನ ಮುಂದಿನ ಹೋರಾಟದ ತೀವ್ರ ಹೆಚ್ಚು ಕಡಿಮೆ ಆಗಿದ್ದ ಕರೆವಾದರೆ ಈ ಹೋರಾಟಕ್ಕೆ ಮುಂದಿನ ಏನಾದರೂ ಹೊಣೆ ತಾಲೂಕು ಆಡಳಿತ ಅಂತ ನಾನು ಅವ್ರ ಮ್ಯಾಗ ಜವಾಬ್ದಾರಿ ಮ್ಯಾಗ ಜವಾಬ್ದಾರಿ ಆಗ್ತಾ ಇದ್ದೀವಿ. ಈ ಹೋರಾಟದ ಬೇಡಿಕೆಗಳನ್ನು ಮಾ ಈ ತಾಲೂಕು ಗ್ರಾಮ ಪಂಚಾಯತ್ ಉಟನೂರು ಗ್ರಾಮ ಪಂಚಾಯತ್ಗೆ ಬರ್ತಕ್ಕಂಥ ತಡಕಲ್ ಗ್ರಾಮದ ಸರ್ವೆ ನಂಬರ್ ಎಂಟು ಸರ್ವೆ ನಂಬರ್ ಎಂಟಿನಲ್ಲಿ ಅಂತ ಇರ್ತಕ್ಕಂಥ ಸುಮಾರು ಐವತ್ತೆರಡು ಮನೆಗಳನ್ನು ವಸತಿ ಅಂತೇನು ಸರ್ಕಾರನ ನಿಮ್ಮ ಕೊಟ್ಟಕ್ಕಂಥ ನಿವಾಸಿಗಳು ಅದಕ್ಕೇನೋ ಸುಮಾರು ದಿನ ಒಂದು ದಾರಿಯನ್ನು ಆವಾಗ ನಿವಾಸ ನಿವಾಸ ಕೊಡ ನಿವಾಸನ ಕೂಡ ಆಗತ್ನಾಗ ಒಂದು ದಾರಿ ಮಾಡಿದ್ರೆ ಹಳದೊಂದೇ. ಈಗ ಹಳದೊಂದೇ ಆದಕ ಸುಮಾರು ಹಳಕ ಕೊಚ್ಚಿ ಹೋಗಿದೆ ದಾರಿ. ಸುಮಾರು ಒಂದು ಸುಮಾರು ಹತ್ತು ವರ್ಷ ಮ್ಯಾಗ ಐತಿ ಆ ಕುಟುಂಬಕ್ಕೆ ದಾರಿ ಇಲ್ಲ. ಈಗೇನು ಪಟ್ಟದ ಲ್ಯಾಂಡಲ್ಲಿ ಬಗಲಾಗಿರ್ತಕ್ಕಂಥ ಪಟ್ಟದ ಲ್ಯಾಂಡ್ದಾಗ ಅಡ್ಡಾಡ್ತಾರೆ ಜನಗಳು. ಅವ್ರು ಏನು ಪಟ್ಟದ ಓನರ್ಗಳು ಏನು ಮಾಡಿದ್ದಾರೆ ಈಗ, ಅವ್ರು ಯಾರೇ ಈಗ ಗದ್ದೆಯನ್ನು ಕಳೆಯನ್ನು ಹಚ್ಚಿದ್ದಾರೆ ಈಗ. ಈಗ ಅದಕ್ಕೆ ಅದೇ ಕಾರಣಕ್ಕಾಗಿ ಬಗಲಾಗ ಕರೆಂಟ್ ಕೂಡ ವಿದ್ಯುತ್ ಟಿ ಸಿಯಲ್ಲಿ ಬಗಲಾಗಿ ಸೊಂಜಿನಾಗ ದೂರ ಹೋಗುವಂಥ ಸಮಸ್ಯೆ ನಮ್ಮ ನಮ್ಮದು ಕುಟುಂಬ ಸಮಸ್ಯೆ ಆಗಿದೆ. ಅದಕ್ಕಾಗಿ ಹಲವಾರು ಬೇಡಿಕೆ ಇಟ್ಟುಕೊಂಡು ಇವತ್ತೇ ನಾವು ಹೋರಾಟದಾಗ ಶಾಂತಿಯುತ ಇವತ್ತು ಹೋರಾಟ ಹಮ್ಮಿಕೊಂಡಿದ್ದೀವಿ. ಈ ಹೋರಾಟಕ್ಕೆ ಪ್ರತಿಫಲ ಸಿಗ್ ಸಿಕ್ಕಿಲ್ಲ ಅಂದ್ರೆ ಮುಂದಿನ ಹೋರಾಟನ ತೀರ್ಮಾನ ನಾವು ನಾವು ಸಾಯಂಕಾಲ ಅಂಬುವರೆಗೆ ನಾವು ಏನನ್ನ ಪತ್ರಿಕಾ ಹೇಳಿಕೆ ಮುಖಾಂತರ ನಾವು ಹೋರಾಟದ ತೀವ್ರದ ಮುಂದಿನ ಹೆಜ್ಜೆನ ಏನಂತ ಹೇಳೋಣ ಅಂತ ಕೇಸಿ ಎಲ್ಲ ಪತ್ರಿಕೆ ಮಾಧ್ಯಮಗಳನ್ನ ತಿಳಿಸುತ್ತಾ ಈ ಹೋರಾಟವನ್ನು ಇಲ್ಲಿಗೆ ಶಾಂತಿಯಾಗಿ ಕುಂತಿದ್ದೀವಿ. ಯಾವುದೇ ಕಾರಣಕ್ಕೂ ದೊಡ್ಡ ಬೇಡಿಕೆನೇನಿಲ್ಲ. ಬದುಕಾಕ ನೀರು, ಆ ಕುಡಿಯಾಕ ನೀರು, ಹೋಗಕ್ಕೆ ದಾರಿ, ಸತ್ತರು ಮ ಮೆಸಣಿಲ್ಲ ಇಡಾಕ ನಮಗೆ ಅಂಥ ಸಮಸ್ಯೆನ ದೊಡ್ಡ ಸಮಸ್ಯೆ ಕೇಳ್ತಾ ಇಲ್ಲ ಸರ್ಕಾರಕ್ಕೆ. ನಾವು ಇಲ್ಲಿ ಆಡಳಿತ ಕೇಳ್ತಾ ಇದ್ದೀವಿ. ಇಲ್ಲಿ ತಮ್ಮ ತಮ್ಮ ಲಾಭಕ್ಕಾಗಿ ತಮ್ಮ ತಮ್ಮ ಇದಕ್ಕಾಗಿ ಇದಕ್ಕೆ ಮಾಡಕ್ಕೆ ಹೊರತಾಗಿ ಅಧಿಕಾರಿಗಳು ಇದ್ದಾರೆ, ಜನಸಾಮಾನ್ಯರ ಪರ ಅಧಿಕಾರಿಗಳು ಇಲ್ಲ. ಅದಕ್ಕಾಗಿ ಕೂಡಲೇ ಜನಸಾಮಾನ್ಯರು ಕೆಲಸಕ್ಕೆ ಮುಂದಾಗಬೇಕು. ಇಲ್ಲಾಂದ್ರೆ ನಾ ಮುಂದೆ ಬರ್ತಕ್ಕಂಥ ಆಗಸ್ಟು ಹದಿನೈದರಂದು ಪ್ರ ನಮ್ಮದೇನು ರಾಷ್ಟ್ರದ ಇದೇನು ಇದು ಜಾಂಡವನ್ನು ಧ್ವಜವನ್ನು ಏರ್ಸಕ್ಕೆ ಮುಂದಾಗ್ತಿದ್ದಾರೆ ಎಲ್ಲ ಅಧಿಕಾರಿಗಳು.
ಎಪ್ಪತ್ತೆಂಟು
ಅದಕ್ಕೆ ನಾವೆಲ್ಲ ಸ್ವಾಗತ ಮಾಡ್ತಾ ಇದ್ದೀವಿ. ಅದಕ್ಕೇನು ಇದು ಮಾಡ್ತಾ ಇಲ್ಲ. ನಾವು ಕೇಳ್ತಾ ಇದ್ದೀವಿ, ನಮಗೆ ಹೊತ್ತಿಗೆ ಎಪ್ಪತ್ತೆಂಟು ವರ್ಷ ಆದರೂ ಸ್ವತಂತ್ರ ಸಿಕ್ಕಿಲ್ಲ. ಸ್ವತಂತ್ರ ಸಿಕ್ಕಂತ ಕೇಸಿ ಇವತ್ತಿನ ರಾ ರಾಷ್ಟ್ರಧ್ವಜನ ಏರ್ಸ ಏರ್ಸಕ್ಕೆ ಮುಂದಾಗಿದ್ದಾರೆ. ಒಳ್ಳೇದೇ. ನಾವು ಇಲ್ಲೆಲ್ಲ ನಮ್ಮನ್ನ ಕೂಡಿಸಿಕೊಂಡು ಕುಟುಂಬ ನೊಂದು ಕುಟುಂಬ, ನಾವು ನೊಂದು ಕುಟುಂಬ ಕೂಡಿಸ್ಕೊಂಡು ಅವ್ರು ಹೆಂಗತ್ತ ರಾಷ್ಟ್ರಧ್ವಜ ಏರ್ಸ್ತಾರೆ ನೋಡೋಣ ಅಂತ ಇವತ್ತೇನು ಹಮ್ಮಿಕೊಂಡಿದ್ದೀವಿ ಹೋರಾಟ. ಈ ಹೋರಾಟ ನಾವು ಎಲ್ಲ ಅಧಿಕಾರಿಗಳು ನಿರ್ಲಕ್ಷ್ಯ ನೋಡಲಾರ್ದೆ ಇಲ್ಲಿ ಸ ಸೊ ನೊಂದು ಕುಟುಂಬಕ್ಕೆ ಪರಿಹಾರ ಏನೇ ಇರಲು ಕೂಡಲೇ ಬಂದು ಹೋರಾಟಕ್ಕೆ ಸ್ಥಳಕ್ಕೆ ಬರ್ಬೇಕಂತ ನಮ್ಮ ಅವ್ರಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೆ ಬಂದಿಲ್ಲ ಅಂದ್ರೆ ಸಾಯಂಕಾಲ ಅವರಿಗೆ ನಾವು ಅವ್ರನ್ನ ಕಾಲ ಹೋಗೋದು ಅವಕಾಶ ಅವಕಾಶ ಕೊಟ್ಟು ಮುಂದಿನ ಹೋರಾಟದವನ್ನು ತೀವ್ರ ಹೆಜ್ಜೆ ಇಡಬೇಕಾಗತ್ತಂತ ಈ ಹೋರಾಟ ಮುಖಾಂತರ.
ಇವರ ಗಮನಕ್ಕೂ ತಂದ್ರ ನೀವು?
ಇವರಿಗೆ ಗಮನಕ್ಕೆ ತರೋಕೆ ಮುಂಚೆ ಇವತ್ತು ತಹಸೀಲ್ದಾರ್ ಮನವಿ ಕೊಟ್ಟಿದ್ವಿ ನಾವು. ತಹಸೀಲ್ದಾರ್ ಅಂದ್ರೆ ನಮ್ಮ ತಾಲೂಕು ಬಾಸು. ಅವ್ರಿಗೆ ಮನವಿ ಕೊಟ್ಟರು ಕೂಡ ಅವ್ರು ಏನು ತಹಸೀಲ್ದಾರ್ ಅವ್ರು ಜವಾಬ್ದಾರಿ ಕೆಲಸ ಮಾಡ್ತಾರೋ ಗೊತ್ತಾಗಲ್ಲ ನಮಗೆ. ಉಡಿಯಪ್ಪಿ ಉತ್ತರ ಕೊಡ್ತಾ ಇದಾರೆ, ಅಲ್ಲಿದೆ ಇಲ್ಲಿದೆ. ನಮಗೆ ದಾರಿ ಕೊಡಿ ಸ್ವಾಮಿ, ಎಲ್ಲಿರಕ್ಕೆ ಏನೈತೆ? ನಮಗೆ ಕೇಳ್ತಾ ಇದ್ದ ದಾರಿ ಹೋಗಕ್ಕ, ಆ ಮಕ್ಕಳು ಶಾಲೆಗೆ ಹೋಗಕ್ಕಿಲ್ಲ, ಹೊರಗಡೆ ಬಿಡಕ್ಕಿಲ್ಲ. ಹಾಂ ಇಂಥ ವ್ಯವಸ್ಥೆ ನಾವು ಬದುಕಚ್ಚಿವಿ. ಇದು ಎಂಥ ಇದ್ರಾಗ ಅಂತ ನಾವು ಕೇಳ್ತಾ ಇದೀವಿ. ವಾಸ ಮಾಡಕ್ಕೆ ಮನೆ ಇಲ್ಲ ನಮಗೆ, ಹಾಂ ಬದುಕಕ್ಕೆ ಒಂದು ಇದಿಲ್ಲ, ಕುಡಿಯೋಕೆ ನೀರಿಲ್ಲ, ಮತ್ತು ಹೋಗಕ್ಕೆ ದ ರಸ್ತೆ ಇಲ್ಲ ಅಂದ್ರೆ ಹೆಂಗ?
ಸ್ವಾಮಿ ಅಂತ ನೀವು ತಹಸೀಲ್ದಾರ್ ಆದರೂ ಹೇಗಿಲ್ಲ ಅಂತ ನಾವು ಹೇಳ್ತಾ ಇದ್ದೇವೆ ಅವರಿಗೆ. ತಹಸೀಲ್ದಾರ್ ಆದ್ರೆ ಏನು ಜವಾಬ್ದಾರಿ ಅದು ನಾವು? ಹಾಂ, ಎಲ್ಲರ ಮ್ಯಾಗ ಶೋಷಿತರ ಮ್ಯಾಗ ಒಬ್ಬ ತಹಸೀಲ್ದಾರ್ ಕುಂತ ಕೇಸಿ ನಮ್ಮನ್ನ ಇನ್ನೂ ಓಡಾಡ್ಸ್ತಾರ ಅಂದ್ಮಕ ಪಂಚ ಆಫೀಸಿಗೆ ಹೋದ್ರೆ ಅಲ್ಲಿ ಅಲಿಬೇಕು, ಆಫೀಸ್ನಾಗ ಭೇಟಿ ಹಾಕಿ ಒಂದು ಎರಡು ಮಾತು ಆಡಕ್ಕೆ ಸಹ ಇಲ್ಲ.
ಬಂದೆ ಬಂದೆ ಎರಡು ನಿಮಿಷ.
ಯಾರನ್ನ ಬಲಿಷ್ಠ ಒಂದು ಫೋನ್ ಮಾಡಿದ್ರೆ ಮೂಲೆಗೂ ಮಾತಾಡ್ತಾರ. ಸಾಮಾನ್ಯ ಜನ ಹೋದ್ರೆ ಅಲ್ಲಿ ಏನಂತಾರ, ನಾಯಕಿನ ಕಡೆ ಆಗಿ ಹೋಗ್ಯಾರ. ಇಲ್ಲಿ ಏನು ತಾಲೂಕು ಆಡಳಿತ ಏನು ವಿಫಲ ಆಗಿದೆ, ಜನ ಸಾಮಾನ್ಯರಿಗೆ ಏನು ಇವರು ಮುಂದೆ.
ಗ್ರಾಮ ಪಂಚಾಯತ್ ಇರುತ್ತಲ್ಲ ನಿಮ್ಮ ವ್ಯಾಪ್ತಿಯಲ್ಲಿ, ಅಲ್ಲಿ ಆಡಳಿತ ವ್ಯವಸ್ಥೆ ಇರುತ್ತಲ್ಲ, ಅವ್ರೇನು ರೆಸ್ಪಾನ್ಸ್ ಮಾಡಿಲ್ಲ?
ಗ್ರಾಮ ಪಂಚಾಯತಿ ಸುಮಾರು ಏನು ಐದು ವರ್ಷದಿಂದ ಇವತ್ತೇನು ಸುಮಾರು ಇದಾದ್ರಿಂದ ಪಂಚಾಯತಿ ಹೆಸರಿಗಷ್ಟೇ ಪಂಚಾಯತಿ, ಏನೋ ಉಪಯೋಗ ಇಲ್ಲ. ಪಂಚಾಯತಿ ಪಂಚಾಯತಿ ಒಬ್ಬರಿದ್ರು ಒಬ್ರಿಲ್ಲ. ಹಾಂ, ಅಧಿಕಾರಿಗಳು ಬರ್ತಾರೋ ಹೋಗ್ತಾರೋ ಯಾರಿಗೂ ಗೊತ್ತಿಲ್ಲ. ಒಂದು ಸಣ್ಣ ಒಂದು ತೆಗ್ಗು ಮುಚ್ಚಕ್ಕೆ ಪಂಚಾಯತಿ ಸ ಅವ್ರಿಗೆ ಪವರ್ ಇಲ್ಲ, ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ.
ಒಂದು ಸಣ್ಣದು ಒಂದು ತೆಗ್ಗು ಮುಚ್ಚಕ್ಕಿಲ್ಲ, ಒಂದು ಗಟರ ತೆಗಿಲ್ಲ,
ಹಿಂದ ಏನು ಶ್ವೇತಾ ಮೇಡಮ್ ಏನು ಇದ್ರಲ್ಲ, ಆ ಸಮಸ್ಯೆ ಅವರು ಪರಿಶೀಲನೆ ಮಾಡಿದ್ರು, ಸ್ಥಳ ಭೇಟಿ ಕೊಟ್ಟು ಎಲ್ಲಿಗೆ ಬಂತದು?
ಏನು ತಳ ಪರಿಶೀಲನೆ ಮಾಡಿಲ್ಲ ಅವರು. ತಮ್ಮ ತಮ್ಮ ಇದಕ್ಕಾಗಿ ಬರೋದು ಹೋಗೋದು. ನಾವು ಬಂದೀವಿ ಏನೋ ಜನಸಾಮಾನ್ಯ ಕೇಳಕ್ಕೆ ಹೋದ್ರೆ ಕುಡಿಯೋಕೆ ನೀರಿಲ್ಲ. ಇವತ್ತು ಉಟೂನು ಪಂಚಾಯತಿ ಕುಡಿಯೋಕೆ ನೀರಿಲ್ಲ. ಸಾಲಿ ಮಕ್ಕಳು ಸಾಲಿ ಮಕ್ಕಳು ಶಿಕ್ಷಣ ಪಾಠ ಹೇಳ್ಬಿಟ್ಟು ಒಬ್ಬ ಮಾಸ್ಟ್ರ ಹಳ್ಳಕ್ಕೆ ಒಂದು ನೀರು ತರ ಪರಿಸ್ಥಿತಿ ಆಗೈತೆ ಉಟೂರು ಪಂಚಾಯತಿಯಾಗ. ಶಿಕ್ಷಕರು ಹೋಗ್ಬೇಕು ನೀರು ತರಕ, ಮಕ್ಕಳನ್ನ ಪಾಠ ಯಾವ ಕಲ್ಸಬೇಕಾಗ ಅವ್ರು ಕಲಿಸ್ಬೇಕು, ಇವ್ರು ನೀರು ಯಾವ ಕೊಡ್ಬೇಕು ಶಿಕ್ಷಕರು.
ಈ ಸಂದರ್ಭದಲ್ಲಿ ಪ್ರಕಾಶ್ ತಡ್ಕಲ್, ಪ್ರಕಾಶ್ ದೋತ್ರಬಂಡಿ, ಸಣ್ಣ ಹುಲಿಗಪ್ಪ, ಶಿವರಾಜ್ ಯಾದವ್, ನಾಗರಾಜ್ ನಾಯ್ಕ್, ರಮೇಶ್ ಯಾದವ್, ದೊಡ್ಡ ಹುಸೇನಿ, ತಿಪ್ಪಣ್ಣ ಭಜಂತ್ರಿ, ಅಂಬಮ್ಮ ನಾಯ್ಕ್, ರೇಣಮ್ಮ ಮಡಿವಾಳ್, ಹನುಮಂತ, ಮಲ್ಲಯ್ಯ, ಬಸಪ್ಪ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.